ಒಮ್ಮೆ ಶರಣೆಂದುದಕ್ಕೆ ಶರಣು ಶರಣಾರ್ಥಿ ಎನಬಹುದೇ ತಂದೆ ಬಸವಣ್ಣ, ಎನಬಹುದೇ ತಂದೆ ಬಸವಣ್ಣ, ಇದು ಹೊರಲಾರದ ಹೊರೆ ಈ ಕಿಂಕರಗೆ.
ಶರಣು ಶರಣಾರ್ಥಿ ಎಂಬ ನುಡಿ ಕೇಳಿ ಹೆದರಿ ಕಂಗಾಲಾದ ಹರಳಯ್ಯ.
ನಲವತ್ತೈದನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ನಿಮಿತ್ತ ವಿವಿಧ ಶಾಲೆಗಳಲ್ಲಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಯಿತು. ಭಾಷಣ ಸ್ಪರ್ಧೆ, ವಚನ ಸ್ಪರ್ಧೆ, ವಚನ ಗಾಯನ ಸ್ಪರ್ಧೆ, ನಾಟ್ಯ ಸ್ಪರ್ಧೆ, ಹೀಗೆ ಅನೇಕ ಸ್ಪರ್ಧೆಗಳನ್ನು ಅನುಭವ ಮಂಟಪ ಬಸವ ಕಲ್ಯಾಣ ವತಿಯಿಂದ ನಲವತ್ತೈದನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ನಿಮಿತ್ತ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮ, ಇದನ್ನು ಈ ಸ್ಪರ್ಧೆಯನ್ನು ಹುಲಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಅದರಲ್ಲಿ ಆ ಸ್ಪರ್ಧೆಯಲ್ಲಿ ಮಕ್ಕಳು ಹರಳಯ್ಯ ಮತ್ತು ಕಲ್ಯಾಣಮ್ಮ ಬಸವಣ್ಣನವರ ಕುರಿತು ಕಿರು ನಾಟ್ಯ ಪರಿಚಯ ನಾಟ್ಯ ಮಾಡುತ್ತಿರುವುದು, ಕಿರುಚಿತ್ರವನ್ನು ಮಾಡುತ್ತಿರುವ ಮಕ್ಕಳು. ಇದನ್ನು ಶರಣೆ ಮಲ್ಲಮ್ಮ ನಾಗನಕೆರೆ ನೇತೃತ್ವದಲ್ಲಿ ನೆರವೇರಿತು.